ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಋಣ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರ ಅಧಿಷ್ಠಾತೃ ದೇವತಾ ಬ್ರಹ್ಮಲೀನ ಸದ್ಗುರು ಸಿತಪ್ರಜ್ಞ ಶಾಂತಾನಂದ ಮಹಾಸ್ವಾಮಿಗಳವರ ಕರ್ತೃಗದ್ಗೆಗೆ ಶತಶಿರವಾಗಿ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ದರ್ಶನ ಹಾಗೂ ಆಶೀರ್ವಚನವನ್ನು ನೀಡುತ್ತಿರುವ ಪರಮ ಪೂಜನೀಯ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ವಿಶ್ವಕುಟುಂಬಿ, ಮಾತೃ ಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳನಂತ ಕೋಟಿ ಪ್ರಣಾಮನ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಮ್ಮ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮಪೂಜನೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸೌಮ್ಯನಾಥ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತನಂತ ಪ್ರಣಾಮನ ಸಲ್ಲಿಸಿ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಮರಾಠ ಜಗದ್ಗುರುಗಳಾದ ಮಂಜುನಾಥ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ಪ್ರಣಾಮನ ಸಲ್ಲಿಸಿ ವೇದಿಕೆಯನ್ನು ಅಲಂಕರಿಸಿದ ಸಕಲ ಪೂಜ್ಯರ ಶ್ರೀಚರಣದಲ್ಲಿ ಹಣೆ ಮಣೆದು ಮಾತೋಶ್ರೀಯವರು ಕೂಡ ವಂದಿಸಿ ಸರ್ವರಿಗೂ ನಮಸ್ಕಾರಗಳು. ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಒಂದು ಪದ್ಯದ ಪಲ್ಲವಿಯನ್ನು ಆಧಾರವಾಗಿಟ್ಟುಕೊಂಡು ನಾವು ಚಿಂತನೆ ಮಾಡಾಕ ಹೊರಟಿದ್ದೆವು. ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಘನ ವಿದ್ವಾಂಸರು. ಆಯಾ ಶಬ್ದಗಳಲ್ಲಿ ಅತಿವ್ಯಾಪ್ತಿ ಅವ್ಯಾಪ್ತಿ ದೋಷ ಬರಬಾರ್ದು ಅಂತ ಪೂರ್ವ ಉಪಸರ್ಗವನ್ನು ವಿಶೇಷಣವನ್ನು ಹೇಳಿ ಪದ್ಯವನ್ನು ರಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಆತ್ಮರಾಶಿಗೆ ಅಂದ್ರೆ ಜೀವಾತ್ಮನಿಗೆ, ಮನುಷ್ಯರಿಗೆ ಅಂತ ಅರ್ಥ. ಮನುಷ್ಯನೇ ನೀನು ಸದ್ಗತಿ ಹೊಂದಬೇಕು ಅಂತಂದ್ರೆ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಅನೇಕ ಸಾಧನೆಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ದೃಜ ಕುಟಿಲ ನಾನಾಂ ಪತಜುಷ, ಸುಲಭ ಸಾಧನೆಗಳನ್ನು ಕಷ್ಟಕರ ಸಾಧನೆಗಳನ್ನು ಅನೇಕ ಸಾಧನೆಗಳನ್ನು ಹೇಳ್ಕೊಂಡು ಬಂದಿದ್ದಾರೆ.
ಆ ಸಮಸ್ತ ಸಾಧನೆಗಳಲ್ಲಿ ಸರಳ ಹಾಗೂ ಸುಲಭವಾದ ಯಾವುದರೇ ಉಪಾಯವಿದು. ಉಪಾಯ ಅಂದ್ರೆ ಸಾಧನೆ. ಉಪಾಯ ಅಂದ್ರೇನು? ಸಾಧನೆ. ಯಾವುದದು ಅಂದ್ರೆ ನಿಜ ಶಿವ ಮಂತ್ರವಣ್ಣ. ಮತ್ತು ನಿಜ ಅಲ್ಲದು ಮಂತ್ರ ಅದಾವೇನು ಅಂತ ಕೇಳಿದ್ರೆ ಅದಾವ ಅಂತ ತಿಳ್ಕೊಂಡೆ ಅವ್ರು ಏನು ಶಬ್ದ ಬಳಸಿದ್ದಾರೆ? ನಿಜ ಶಿವ ಮಂತ್ರವಣ್ಣ ಅಂತ ಅರ್ಥ. ಚೇಡಿ ಚಿಪಾಟಿ ಮಾಟ ಮಂತ್ರದ ವಿಷಜಂತುಗಳ ಮಂತ್ರಗಳು ಕೂಡ ಇವೆ. ಅನೇಕ ದೇವಿ ದೇವತಾಗಳ ಮಂತ್ರ ಕೂಡ ಇವೆ. ಸಾಮಾನ್ಯವಾಗಿ ಶಾಸ್ತ್ರಗದ್ದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಎಷ್ಟು ಮಂತ್ರ ಅದಾವ ಅಂತಂದ್ರೆ 7 ಕೋಟಿ ಮಂತ್ರ ಅದಾವಂತ. ಸಪ್ತಕೋಟಿ ಮಂತ್ರೇಶು ಅಂದ್ರೆ ಈ 7 ಕೋಟಿ ಮಂತ್ರಗಳಿಗೆ ರಾಜ ಯಾರು ಅಂತಂದ್ರೆ ಓಂ ನಮಃ. ನೋಡಿ, ಅನ್ನಕ್ಕೆ ಬರ್ತಾ ಇಲ್ಲ ನಿಮ್ಗೆ, ಯಾಕಂದ್ರೆ ಪಾಪ ಅನುಗುಣಂಗಿಲ್ಲ. ಈಗ ನಿಮ್ಗೆ ಅನ್ನಕ್ಕೆ ಬರ್ತಾ ಇಲ್ಲ ಅದು. ಯಾಕೆ ಅನ್ನಕ್ಕೆ ಬರ್ತಾ? ನೀವು ಅನ್ಬೇಕಂತೀರಿ, ಆದ್ರೆ ಪಾಪ ಅನುಗುಣಂಗಿಲ್ಲ ಅಂತ. ಯಾವ ಮಂತ್ರ? ಓಂ. ನೋಡಿ, ಹೆದರಿ ಇವಾಗ ಹೆಂಗಂದ್ರಿ ಮತ್ತೆ. ಏನ್ರಿ ಬರೀ ಅದೇ ಅನ್ಕೋತ ಕುಂಡಿರ್ಬೇಕಾ, ಏನು ಕೆಲಸ ಮಾಡ್ಬೇಕಾ, ಬಗಸಿ ಮಾಡ್ಬೇಕಾ, ಹುಡುಗರಿಗೆ ಸಾಲಿಗೆ ಎಷ್ಟು ಇರ್ತಾವೆ ಬರೀ ಅದೇ ಅನ್ಕೋತ ಕುಂಡ್ರದು ಅಂತ ಹಿಂಗೆ ನೀವು ಅನ್ಬೋದು. ಇಲ್ಲಿವರೆಗೆ ಶಾಸ್ತ್ರ ಹೇಳ್ಕೊಂಡು ಬಂದಿದೆ, ಕಾಮ ಕರತೇ ರಹೋ ಮಂತ್ರ ಜಪತೇ ರಹೋ. ಅರ್ಥ ಆಗ್ತದೆ ನಿಮ್ಗೆ? ಏನು ಅರ್ಥ ಆಗ್ತದ? ಕೆಲಸ ಮಾಡ್ತಾ ಮಾಡ್ತಾನೆ ಏನು ಮಾಡ್ರಿ? ಆ ಮಂತ್ರದ ಜಪವನ್ನು ಮಾಡ್ರಿ ಅಂತ ಅರ್ಥ. ಎಷ್ಟು ಸುಲಭ ಇದೆ ನೋಡ್ರಿ, ಸುಲಭ ಇದೆ, ಆದ್ರೆ ಅದು ಅನುಗುಣಂಗಿಲ್ಲ. ಈಗ ಮನೆಯಿಂದ ಇಲ್ಲಿ ಬಂದ್ರಿ ಅಥವಾ ಊರಿಂದ ಇಲ್ಲಿ ಬಂದ್ರಿ, ಅನ್ಕೋತ ಬಂದ್ರೇನು? ಯಾಕೆ ಸುಮ್ಮನೆ ಆದ್ರಲ್ಲ, ಅನ್ಕೋತ ಬಂದಿಲ್ಲ. ಇಲ್ಲಿಂದ ನೀವು ಹೋಗ್ತೀರಿ, ಅನ್ಕೋತ ಹೋಗ್ತೀರೇನೋ? ಇಲ್ಲ. ಆ ಸ್ವಾಮಿ ಹಂಗೆ ಹೇಳ್ದ, ಈ ಸ್ವಾಮಿ ಹಿಂಗೆ ಹೇಳ್ದ, ಎಷ್ಟೊತ್ತು ಹೇಳ್ದವ ಅವ, ಹಾಗ ಹೀಗ ಮನೆ ಸುದ್ದಿ ಇಲ್ಲದೆಲ್ಲ ಮಾತಾಡ್ತೇವೆ, ಆದ್ರೆ ಇದು ಮಂತ್ರ ಅನ್ನಂಗಿಲ್ಲ. ಯಾಕಂತ ಕೇಳಿದ್ರೆ ಇದು ಅನ್ಬೇಕಂದ್ರೂ ಕೂಡ ವಿಶೇಷವಾದ ಪುಣ್ಯ ನಮ್ಮಲ್ಲಿ ಬೇಕಂತ ಅರ್ಥ. ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಿಗಳಿಗದು ಮಿಗಲು. ಸುಕೃತಿಗಳಿಗೆ ಅಂದ್ರೆ ಅದು ಪುಣ್ಯವಂತರಿಗೆ ಮಾತ್ರ ಸಾಧ್ಯ ಅಂತ. ಅದಕ್ಕೆ ಭಗವಂತ ನಮಗೆ ಪುರುಷ ಪ್ರಯತ್ನ ಅಂತಂದು ಕೊಟ್ಟಾನ. ಆ ಪ್ರಯತ್ನದ ಉಪಯೋಗ ಮಾಡಿಕೊಂಡು ನಾವು ಆ ಪಾಪವನ್ನು ದೂರ ಮಾಡುವಕ್ಕೋಸ್ಕರವಾಗಿ ಸತತವಾಗಿ ಈ ಮಂತ್ರದ ಉಚ್ಚಾರವನ್ನು ನಾವು ಮಾಡಬೇಕು ಅಂತ ಅರ್ಥ. ಯಾವ ಮಂತ್ರ? ಓಂ ನಮಃ ಶಿವಾಯ. ಈ ಮಂತ್ರದ ನೀವು ಉಚ್ಚಾರ ಮಾಡ್ತಾ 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 ನಿಷ್ಕಾಮ ಭಾವದಿಂದ ನೀವು ಮಾಡಿದ್ದೆ ಆದ್ರೆ ನಿಮ್ಮ ಅಂತಃಕರಣ ಶುದ್ಧಿ ಆಗ್ತದೆ. ಇನ್ನೊಂದು ಮಾತನ್ನು ನಾವು ಇಲ್ಲಿ ತಿಳ್ಕೊಳ್ಳೇಬೇಕಾಗ್ತದೆ.
ಬಿಡು, ಹೇಳ್ಯಾರ ಅನ್ಕೊಂತ ಹೋಗಾನಂದ್ರ ಅನ್ಬೋದು, ಆದ್ರೆ ಇದು ಗುರುವಿನ ಮುಖಾಂತರವಾಗಿ ಬರಬೇಕಂತ. ಇದಕ್ಕಂತಾರ ನಿಜ ಶಿವ ಮಂತ್ರ ಅಂತ ಅರ್ಥ. ಯಾರ ಮುಖಾಂತರ ಬರಬೇಕು? ಇದೇ ಮಂತ್ರ, ಇದೇ ಮಂತ್ರ ಅದು ಗುರುವಿನ ಉಪದೇಶದ ಮೂಲಕವಾಗಿ, ದೀಕ್ಷಾದ ಮೂಲಕವಾಗಿ, ಮಂತ್ರ ಉಪದೇಶದ ಮೂಲಕವಾಗಿ ಬಂದಿದ್ದೆ ಆದ್ರೆ ಅದು ಫಲಕಾರಿ ಆಗ್ತದ ಅಂತ ಅರ್ಥ. ಎಲ್ಲಿವರೆಗೆ ನೀವು ದೀಕ್ಷಾ ಅಥವಾ ಉಪದೇಶ ತೋಳಂಗಿಲ್ಲ, ಅದು ಹಾಗೆ ಇರ್ತದ, ಫಲ ಕೊಡಂಗಿಲ್ಲ. ಅದು ಫಲ ಯಾವಾಗ ಕೊಡಾಕ ಶುರು ಮಾಡ್ತದಪ್ಪ ಅಂತಂದ್ರೆ, ಸದ್ಗುರುನಾಥ ಹಸ್ತಮಸ್ತಕ ಸಂಯೋಗದಿಂದ ತಮ್ಮ ಬಲಗಿವಿಯಲ್ಲಿ ಈ ತಾರಕ ಮಂತ್ರದ ಉಪದೇಶ ಮಾಡ್ದಪ್ಪ ಅಂತಂದ್ರೆ ನಿಮಗೆ ಅದರ ಫಲವನ್ನು ಕೊಡಾಕದು ಸಾಧ್ಯವಿದೆ ಅಂತ ಮಾತನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂತ ಅರ್ಥ. ನಿಮಗೆ ನಾಲ್ಕು ವೇದಗಳು ಓದಾಕಾಗಂಗಿಲ್ಲ. ಋಕ್, ಯಜು, ಸಾಮ, ಅಥರ್ವ ಎಂಬ ಈ ನಾಲ್ಕು ವೇದಗಳ ನಿಮಗೆ ಓದಾಕಾಗಂಗಿಲ್ಲ. ಯಾಕಂದ್ರೆ ಅದು ಸಂಸ್ಕೃತ ವಾಂಗ್ಮಯದಲ್ಲಿ ಅಪಾರ ಗಾತ್ರ ಉಳ್ಳದ್ದು, ಹಾಗಾಗಿ ನಿಮಗೆ ಓದಾಕಾಗಂಗಿಲ್ಲ. ಅದಕ್ಕೆ ಯಾರೋ ಕೇಳಿರ್ಬೇಕು ಅವರಿಗೆ, ಈ ನಾಲ್ಕು ವೇದಗಳು ನಮ್ಮ ಗೃಹಸ್ಥಾಶ್ರಮದಾಗ ಹ್ಯಾಂಗೆ ಓದಾಕಾಗ್ತದ್ರಿ ಅಂತ ಕೇಳಿರ್ಬೋದು. ಅದಕ್ಕೆ ಅವ್ರು ಹೇಳಿದರು, ನಾಲ್ಕು ವೇದದ ಸಮಸ್ತ ಸಾರವನ್ನು ರುದ್ರಾಧ್ಯಾಯದಲ್ಲಿ ಇಟ್ಟಿದ್ದೇವೆ ಅಂತ ಹೇಳಿದರು ಅವರು. 11 ನಮಕ, 11 ಚಮಕ, ನೀ ಓದಿದ್ರೆ ಸಾಕು, ನಾಲ್ಕು ವೇದಗಳ ಓದಿದಷ್ಟು ಪುಣ್ಯ ಬರ್ತದ ಅಂತ ಹೇಳಿದ್ರು. ಅಲ್ರಿ, 11 ನಮಕ 11 ಚಮಕ ಅವನು ಕೂಡ ಏನದಾವ, ಅವು ಸಂಸ್ಕೃತಾಗದಾವ. ನಮಸ್ತೆ ರುದ್ರಮನ್ಯ ಭವದೂತ ಶಿವೇ ನಮಃ, ನಮಸ್ತೆ ಅಸ್ತು ಧನ್ಮನೆ ಬಾಹುಭ್ಯಾಮುತದೆ. ಇವೆಲ್ಲ ಹೇಳೋದು ಭಾಳ ಕಷ್ಟ ಇದೆ, ನಾಲ್ಗೆ ತಿರುಗಂಗಿಲ್ಲ. ಏ ಅದೇ ಹಂಗೆ ಆಗ್ತದ್ರಿ ಅಂತ ಹೇಳಿರ್ಬೇಕು ಯಾರೋ. ಅವಾಗ ಅವರಂದರು, ಈ 11 ನಮಕ 11 ಚಮಕ ಓದೋಕ್ಕಿಂತಲೂ 8ನೇ ಅನುವಾಕವನ್ನು ನೀನು ಹೇಳಿದರೆ ಸಾಕು, ನಾಲ್ಕು ವೇದದ ಸಾರವನ್ನು ಇದೆ ಅಂತ ಹೇಳಿದರು. ಏನಿದೆ 8ನೇ ಅನುವಾಕ? ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಗಾಯ ಚ ಪಶುಪತಯೇ ಚ ನಮೋ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೇ ಹೀಗೆ ಇದು 8ನೇ ಅನ್ವಾಕಿದೆ. ಬಾ ಬಾಬಾ, ಇದು ನಮಗೆ ಎಲ್ಲಿ ಹೇಳಕ್ಕೆ ಬರ್ತದ್ರಿ ಅಂತ ಯಾರೋ ಅಂದಿರ್ಬೇಕು. ಅವಾಗ ಅವರಂದ್ರು, ಬೇಡಪ್ಪ, ಇದ್ರಾಗ 8ನೇ ಅನುವಾಕದಾಗ 8ನೇ ಸಾಲಿದೆ, ನಮಃ ಶಿವಾಯ ಚ ಶಿವತರಾಯ ಚ. ಏನಂತಿದೆ? ನಮಃ ಶಿವಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಸ್ತೀರ್ಥ್ಯಾಯ ಚ ಕೊಲ್ಯಾಯ ಚ ನಮಃ ಪಾರ್ಯಾಯ ಚ ವಾರ್ಯ. ಏ ವಾರ್ಯಾಚ ಪಾರ್ಯಾಚ ನಮಗೆಲ್ಲ ಹೇಳಕ್ಕೆ ಬರ್ಬೇಕ್ರಿ ಅಥವಾ ಅಂದಿರ್ಬೇಕು. ಬೇಡಪ್ಪ, ಇದ್ರಾಗ 8ನೇ ಸಾಲ್ನಾಗ ಅರ್ಧ ಸಾಲು ಹೇಳು ಸಾಕು ಅಂತಂದ್ರು.
ಇದರ ಅರ್ಧ ಸಾಲರೆ ಹೇಳು. ಏನು ಅರ್ಧ ಸಾಲಿದೆ? ನಮಃ ಶಿವಾಯ ಚ. ಏನಿದೆ? ಇದಕ್ಕೆ ಓಂಕಾರ ಹಚ್ಚಿದ್ರೆ ಅದಕ್ಕೆ ಏನಂತ ಮಂತ್ರ ಆಗ್ತದೆ. ಓಂ ನಮಃ ಶಿವ. ಅರ್ಥ ನಮಃ ಶಿವಾಯ ಚಕ ಏನು ಹಚ್ಚಬೇಕು? ಓಂಕಾರ ಹಚ್ಚಿ ಹೇಳಿದಾಗ ಅದು ಮಂತ್ರ ಆಗಿ ಪರಿಗಣಿಸ್ತದ ಅಂತ ಅರ್ಥ. ಏನು ಹೇಳಬೇಕಂತ ಹೇಳ್ಯಾರ? ಓಂ ನಮಃ ಶಿವ. ನಾವು ದಿವಸ ಹೇಳಾಕಲ್ಲ, ಶಿವರಾತ್ರಿಗೆ ಒಂದ್ಸಲ ಹೇಳ್ತೇವ್ರಿ ಅಂತ. ಯಾವಾಗ ಹೇಳ್ತೇವೆ ನಾವು? ಅವಾಗ ಅವರು ಅಂದಿದ್ದಾರೆ, ಅಪ್ಪ ನೀ ಇರುವುದಕ್ಕಿಂತಲೂ ಸಾಯೋದು ಒಳ್ಳೇದ ಅಂತ ಹೇಳಿದರು. ಯಾಕಂದ್ರೆ ನಿನಗೆ ಒಂದು ದಿವಸನೂ ಇದು ಹೇಳಾಕ ಹಾಕದೇ ಇದ್ರೆ, ನಿಜಗುಣಶರು ಇಲ್ಲಿವರೆಗೆ ಹೇಳ್ಕೊಂಡ್ ಬಂದಿದ್ದಾರೆ, ಮೋಸದೊಳಿದೊಮ್ಮೆ ಉಸರಿ ಅಂತ ಹೇಳ್ಯಾರ. ಎಲ್ಲಿ ಶಿವ ತಂದಿದ್ದು ತಗೋರೋ ಅಂತ ಹಿಂಗೆ ಹಿಂಗೋರಿ ಅನು ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಅಂಥ ಶ್ರೇಷ್ಠವಾದ ಮಂತ್ರಿದೆ. ಸಾನಂದ ಋಷಿ ಅಂತ ಒಬ್ಬ ಮಹಾ ಋಷಿ. ಆ ಋಷಿಗೆ ಅನಿಸ್ತದೆ ಈ ಮಂತ್ರದ ಮಹತ್ವನ ನಾವು ಕಂಡುಕೊಳ್ಳೋಣ, ತಿಳ್ಕೊಳ್ಳೋಣ ಅಂತ ತಿಳಿದುಕೊಂಡು ಆ ಸಾನಂದ ಮಹರ್ಷಿ ಸೀದಾ ಎಲ್ಲಿಗೆ ಹೋದ ಅಂದ್ರೆ ನರ್ಕಕ್ಕೆ ಹೋದಂತ. ಯಮ ಯಮ ಅಂದ, ನೀವು ಯಾಕೆ ಇಲ್ಲಿ ಬಂದ್ರಿ, ನೀವು ಬರೋ ಜಾಗ ಇದು ಅಲ್ಲ ಅಂತ ಹೇಳಿದಂತ. ಏ ಇಲ್ಲಪ್ಪ, ನಾನು ನರಕದ ದರ್ಶನ ಮಾಡಬೇಕು, ನೋಡಬೇಕು ಅಂತ ಸಾನಂದ ಋಷಿ. ಮತ್ತು ಪಾಪ ಇಚ್ಛಾ ಪಡ್ತಾರೆ, ನಡ್ರಿ ಅಂತ ನೋಡ್ತಾರೆ, ಭಯಂಕರದು. ನಿಮಗೆ ಹೇಳ್ತೀನಿ, 14 ವಿಧವಾದ ನರಕಿದೆ. ಆ ನರಕದಲ್ಲಿ ಜೀವಿಗಳು ಉಳ್ಳಾಡ್ತಿದ್ದು, ಕುದಿಯುವ ಎಣ್ಣೆಯಲ್ಲಿ ಹಾಕ್ತಿದ್ರು, ಬೆಂಕಿಯಲ್ಲಿ ಹಾಕ್ತಿದ್ರು, ಚುಚ್ಚುತ್ತಿದ್ರು, ಹೊಡಿತಿದ್ರು, ಬಡಿತಿದ್ರು. ಇದು ನೋಡಿದ್ರು ಅವರಂದ್ರು ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಹ್ಯಾಂಗ ಹ್ಯಾಂಗ ಅಂತಾರ. ಒಂದೊಂದಕ್ಕೆ ಒಂದೊಂದು ಪಟ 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 ತೆಳಗೆ ಬಂದುಬಿಟ್ಟು ಅಂತ. ಅವರಂದ್ರು ಏನು ಮಾಡ್ತಾಯಿದ್ರು, ನಮ್ಮ ನರಕವೇ ಖಾಲಿ ಮಾಡಿಬಿಟ್ರಿ ಅಲ್ಲಿ ನೀವು ಅಂದ್ರೆ. ಎದರ ಪ್ರಭಾವ? ಯಾಕೆ ಹೇಳ್ತಾ ಇದಾರ ಅಂತಂದ್ರೆ, ಹೇ ಮನುಷ್ಯನೇ, ನೀ ಜೀವಿತ ಅವಧಿಯಲ್ಲಿ ನೀನು ಈ ಈ ಈ ಮಂತ್ರ ಅಂದೇ ಇದ್ರೆ ನೀನು ಅಡ್ಡಾಡೋ ಒಂದು ಪ್ರೇತ ಅಂತ ಅರ್ಥ. ಚಲತಾ ಫಿರ್ತಾ ಪ್ರೇತ ಹೈ ಜಿಸ್ಕೆ ನಾಮ ಭಗವಾನ್ ಕಾ ನಾಮ ನಹಿ. ಯಾವನ ಬಾಯಲ್ಲಿ ಭಗವಂತನ ನಾಮಸ್ಮರಣೆ ಇಲ್ಲ, ಅವ ಒಬ್ಬ ಅಡ್ಡಾಡುವ ಪ್ರೇತ ಇದ್ದ ಹಾಗೆ ಅಂತ ಅರ್ಥ. ಇಂಥ ಸುಂದರವಾದ ಒಂದು ಈ ಕಾರ್ಯಕ್ರಮ ಬಿದರ್ ಅಪ್ಪಂಗಳವರು ಕೂಡ ಈ ಸಲ ಬಂದು ನಮ್ಮ ಅಪ್ಪಂಗಳವರ ಒಂದು ಸಾನ್ನಿಧ್ಯದಲ್ಲಿ ಭಾಳಷ್ಟು ವಿಶೇಷವಾದ ಕಾರ್ಯಕ್ರಮವನ್ನು ಈ ವರ್ಷ ಜರುಗಿದೆ ಅಂತ ಈ ಕಾರ್ಯಕ್ರಮ ನೋಡಿ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅಂಥ ಅಪ್ಪಂಗಳವರ ಒಂದು ಸಾನ್ನಿಧ್ಯದಲ್ಲಿ ಇಂಥ ಕಾರ್ಯಕ್ರಮ ಅಚ್ಚುಕಟ್ಟವಾಗಿ, ಶಿಸ್ತವಾಗಿ, ಶಿಸ್ತುಬದ್ಧವಾಗಿ ಇದೆಲ್ಲ ನಡ್ಕೊಂಡು ಬಂದಿದ್ದೆ. ಇವತ್ತು ಕೂಡ ಉಭಯ ಅತಿಥಿಗಳು ಮತ್ತೆ ಇವತ್ತು ಆಗಮಿಸಿದ್ದಾರೆ. ಅವ್ರದ್ದೆಲ್ಲ ದರ್ಶನ ಆಶೀರ್ವಚನ ಕೇಳಿ ನಾವೆಲ್ಲ ಪುನೀತರಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡೋಣ. ಓಂ ಶಾಂತಿ ಶಾಂತಿ ಶಾಂತಿ.